उसके शिफ्ट करके वो प्रोजेक्ट उसका जमीन थोड़ा खेती के लिए छोड़ो, तो ये आपका माध्यम के थ्रू मैं विनती कर। लोगों ने सीधा साधा चालीस पचास साल से इनका अजोबा से अभी तक खेती कर रहे हैं, इनको दूसरा जमीन का नहीं है, तकरार नहीं है। ये जो रईस लोग है चालीस पचास चालीस सालों में खेती कर रहे हैं, इनका एक प्रोजेक्ट लाया है वो अदानी ग्रुप। अदानी ग्रुप हर रेलवे स्टेशन के नजदीक हर गांव में जीवन आधार के लिए खेती कर रहा था। खेती में आजकल हमारा भारत देश कड़सगट्टी विलेज में टोटल पंचचालीस साल से चालीस एकड़।
ಅದ್ ಬಿಡ್ರಿ. ಅಲ್ಲಿ ಅವ್ರು ಮಾತಾಡ್ತಾರೆ. ಹಾಂ ಸರ್.
हिंदी आता है ना आपको? नहीं आता है?
ಅಣ್ಣ ಹೇಳ್ರಿ ಏನು?
ಸರ್ ನಮಸ್ಕಾರ. ನಾ ಏನು ಹೇಳೋದು, ಮಾಧ್ಯಮ ವರ್ಗದಿಂದ ಎಷ್ಟೋ ಬಡ ಕುಟುಂಬಗಳು ಉಳ್ದಾವ ಸರ್, ಅವ್ರಿಗೆ ನಾವು ನಮಸ್ಕಾರ ಮಾಡ್ತೀವಿ. ನಾವು ಹೇಳೋದೇನೆಂದ್ರೆ ನಲ್ವತ್ತಾರು ವರ್ಷದಿಂದ ನಮ್ಮ ಅಜ್ಜನ ಕಾಲದಿಂದ ನಾವು ಗೋಮಾ ಜಮೀನನ್ನು ನಾವು ಅದನ್ನು ಉಪಜೀವನ ಮಾಡ್ಕೊತ ಬಂದಿದ್ದೀವಿ ಸರ್. ಈಗ ಏಕಾಏಕಿ ತಹಸೀಲ್ದಾರ್ ಬಂದು ನೀವು ಇಲ್ಲಿಂದ ಬಿಡಬೇಕು, ನಾವು ಸೋಲಾರ್ ಹಾಕ್ತೀವಿ ಅಂಥೇಳಿ ನಮ್ಗೆ ಅತಿ ವರ್ತನೆ ಮಾಡ್ತಾಯಿದ್ದಾರೆ ಸರ್ ಅವರು. ನಾವು ಆರು ಕುಟುಂಬದವರು ಬೀದಿಗೆ ಬರ್ತೀವಿ, ನಿಮ್ಮ ಕೈ ಮುಗಿತೀವಿ ಅಂದರೂ ಅವ್ರು ಕೇಳ್ತಾ ಇಲ್ಲ ಸರ್. ಬೈಲಹೊಂಗಲ ತಹಸೀಲ್ದಾರು ಸಿರೇಟಿ ಅಂತೇಳಿ ಸರ್.
ಯಾವೂರ?
ನಮ್ಮದು ಸರ್ ಕಡಸಗಟ್ಟಿ ಸರ್, ಬೈಲಹೊಂಗಲ ತಾಲೂಕು ಕಡಸಗಟ್ಟಿ.
ಇದಾಗತ್ತದ್ರಿ
ಇದು ಒಂದು ಸುಮಾರು ಒಂದು ಮೂರು ನಾಲ್ಕು ತಿಂಗಳಿಂದ ಹಿಂಗೆ ಮಾಡ್ತಾಯಿದ್ದಾರೆ ಸರ್ ಅವ್ರು ನಮ್ಗೆ.
ಎಷ್ಟು ಕುಟುಂಬಗಳಿದಾವೆ
ಸರ್? ಆರು ಕುಟುಂಬದವ್ರು ಅದಾರೆ ಸರ್. ಇದಷ್ಟು ಒಂದೇ ಆರು ಕುಟುಂಬದ ಮಂದಿ ಸರ್ ಇದು.
ಈಗ ಈಗ ನಿಮ್ಗೆ ನ್ಯಾಯ ಸಿಗಲಿಲ್ಲ, ನೀವೇನು ಮಾಡೋದು
ಸರ್? ನಾವು ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ತಹಸೀಲ್ದಾರು ಕೇಳಿದ್ವಿ, ಕೈ ಮುಗಿತೀವಿ ಅಂದ್ರೆ ಅದು ಏನು ಮಾಡ್ತಾ ಇಲ್ಲ ಸರ್. ಇವ್ರು ಜಿಲ್ಲಾಧಿಕಾರಿ ಅದಾರ, ಇವರು ರೈತರ ಪರವಾಗಿ ಅದಾರ ಅಂತ ಇಲ್ಲಿ ಬಂದೀವಿ ಸರ್. ಮೊದಲ ಪೈಲ ಇಲ್ಲಿ ಒಂದು ಮೂರು ತಿಂಗಳಿಂದ ಇವರಿಗೆ ಮನವಿ ಕೊಟ್ಟಿದ್ದೀವಿ ಸರ್ ನಾವು ಇಲ್ಲಿ ಬಂದ. ಅವಾಗ ಏನು ಹೇಳಿದ್ರು, ಬರಡು ಭೂಮಿ ಹಾಕಬೇಕು, ಇಲ್ಲಿ ಹಾಕಕ್ಕೆ ಬರೋದಿಲ್ಲ, ನಾ ಕರೆದ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದವರು. ಈಗ ನನ್ನ ಜಮೀನು ಅಂತ ಹೇಳ್ತಾ ಇದ್ದಾರೆ ಸರ್. ನಾವು ಎಲ್ಲಿ ಹೋಗೋಣ ಹೇಳಿ ಸರ್?
ಈಗ ಫಲವತ್ತಾದ ಜಮೀನು ಐತೇನ್ರಿ ಅದು?
ಫಲವತ್ತ ಸರ, ಈ ಸದ್ಯ ಕಬ್ಬು ಇದೆ ಅಲ್ಲಿ, ಮೆಕ್ಕೆಜೋಳ ಇದೆ ಸರ್, ಜೋಳ ಇದೆ ಸರ್, ಅವ್ರಿ ಬಳಿ ಇದೆ. ಸದ್ಯ ಬಂದು ಬೇಕಾದ್ರೆ ನೋಡ್ಬೋದು ನೀವು.
ಇಂಥ ಜಮೀನಲ್ಲಿ ಅವ್ರ
ಸೋಲಾರ್ ಹಾಕ್ತೀವಿ, ನಾ ಎಲ್ಲ ಸರ್ವನಾಶ ಮಾಡ್ಕಾರ ಸೋಲಾರ್ ಹಾಕ್ತೀವಿ ಅಂತ ಅತಿ ದೃಷ್ಟಿಯಿಂದ ಹೇಳ್ತಾ ಇದ್ದಾರೆ ಸರ್ ಅವ್ರು. ಅವ್ರು ಎಷ್ಟು ಸಲ ಬಂದಾರೆ, ಎಸ್ಕಾಮ್ದವ್ರು ಬಂದಾರೆ ಸರ್, ಅವರು ಬಂದಿದ್ದಾರೆ ಸರ್.
ಪರ್ಮಿಷನ್ ಯಾರು ಕೊಟ್ಟಿದ್ರು?
ಅಂತಾರೆ.
ಪರ್ಮಿಷನ್ ಅವ್ರು ಹೇಳ್ತಾರೆ ಸರ್, ಇವ್ರು ಜಿಲ್ಲಾಧಿಕಾರಿ ಅವ್ರು ಕೊಟ್ಟಾರ ಅಂತ ಹೇಳ್ತಾರೆ ಸರ್. ಡಿ ಸಿ ಆರ್ಡರ್ ಆಗೈತಿ, ನೀವು ಹೇಳಬೇಕಂತ ಹೇಳ್ತಾರೆ ಸರ್.
ಹೌದಾ?
ಹಾಂ ಸರ್.
ಎಷ್ಟು ಎಷ್ಟು ಕುಟುಂಬಗಳಿದಾವ್ರಿ? ಎಷ್ಟು ಎಕರೆ ಹೋಗುತ್ತೆ?
ಸರ್, ಅದು ಮೂವತ್ತೆರಡು ಎಕರೆದು ಸೋಲಾರ್ ಆಗೈತೆ ಅಂತ ಹೇಳ್ತಾರೆ ಸರ್.
ಹಾಂ
ನಮ್ಗೆ ನಾವು ಬೈಲಹೊಂಗಲ ತಾಲೂಕು ಕಡಸಗಟ್ಟಿ ಗ್ರಾಮದ ಸ್ಥಳದಾಗಿದ್ದವ್ರು ಸರ್.
ಹಾಂ
ಇನ್ನು ಉಳ್ಕೆದು ತಡ್ಕೊಡೋದು ಅವರು ಅವರು ಧಾರವಾಡ ಜಿಲ್ಲೆದವ್ರು, ಅವ್ರು ನಮ್ಗೆ ಗೊತ್ತಿಲ್ಲ ಸರ್. ನಮ್ಗೆ ಬಂದು ನಾವು ನಮ್ಮ ನಮ್ಮನ್ನೇ ಬಿಡಿಸ್ತೇವೆ ಅಂತ ಅತಿವರ್ತನೆ ಮಾಡ್ತಾ ಇದ್ದಾರೆ ಸರ್ ನಮ್ಗೆ ಅವ್ರು.
ಹೌದಾ?
ನಾವು ನಲ್ವತ್ತಾರು ವರ್ಷದಿಂದ ಇದ್ದೇವೆ ಸರ್. ನಮ್ಮಗಲ ನಮ್ಮ ಅಜ್ಜನ ಕಾಲಕ್ಕಿಂದ ಮಾಡ್ಕೊತ ಬಂದಿದ್ದಾರೆ ಸರ್.
ಈಗ ನಿಮ್ಮ ಜಮೀನು ನಿಮ್ಮ ಜಮೀನು ಅದ, ನೀವು ಕೊಡ್ಲಿಲ್ಲ ಅಂದ್ರೆ?
ನಮ್ಮ ಅಪ್ಪ ಸರ್, ನಮ್ಮ ಜಮೀನು ಅಂತ ನಾವು ಕೇಳ್ತಾ ಇಲ್ಲ ಸರ್. ಅದು ಗೋಮಾ ಜಮೀನು ಗೌರ್ಮೆಂಟಿದ್ದ ನಾವು ಇದು ಒಪ್ತೇವೆ ನಾವು ಸರ್.
ಗೋಮಾಳ. ಹಾಂ
ಅದು ಇಷ್ಟು ವರ್ಷದಿಂದ ಮಾಡ್ಕೊತ ಬಂದೇವೆ ಸರ್. ಆದ್ರೆ ಐವತ್ಮೂರು ನಂಬರ್ ಫಾರ್ಮ್ ಬಗರ್ ಹುಕುಂ ಅರ್ಜಿ ಇದೆ ಸರ್.
ಹಾಂ
ಕೃಷ್ಣ ಬೈರೇಗೌಡ ಸಾಹೇಬ್ರಿಗೂ ಗೊತ್ತಾಗ್ಬೋದು ಇದು.
ಹಾಂ
ಅದನ್ನು ಮುಚ್ಚಿಟ್ಟಕಾರ ನಮ್ಮದು ಎಲ್ಲ ಮುಚ್ಚಿಟ್ಟು ಅದನ್ನು ಗೋಲ್ಮಾಲ್ ಮಾಡಿ ಈಗ ಅವ್ರಿಗೆ ಸೋಲಾರ್ದವ್ರಿಗೆ ಅದಾನಿ ಕಂಪ್ನಿ ಅವ್ರಿಗೆ ಕೊಟ್ಟಿದ್ದಾರೆ ಸರ್ ಇದನ್ನು.
ಹೌದಾ?
ಅದ್ರದ್ದು ಬೇಕಾದ್ರೆ ಲೆಟ್ರು ಕೊಡ್ತೀವಿ ನಾವು ಅದನ್ನು.
ಈಗ ಏನಾಗ್ಬೇಕಂತೀರಿ ನೀವೀಗ?
ಸರ್, ನಮ್ಮದು ಬಡ ಕುಟುಂಬದವ್ರು ಬೀದಿಗೆ ಬರ್ತೀವಿ. ನಮ್ಗೆ ಅದು ಸ್ವಲ್ಪ ನಮ್ಗೆ ಅದ್ರ ಉಪಜೀವನ ಮಾಡಕ್ಕೆ ನಮ್ಗೆ ಬಿಡ್ರಿ, ಮತ್ತೆ ಬೇರೆ ಬಾಜು ಇದೆ, ನೂರು ಎಕರೆ ಇದೆ, ಅಲ್ಲಿ ತೊಗೊಳ್ಳಿ ಅಂತ ನಾವು ಹೇಳ್ತಾ ಇದೀವಿ ಸರ್. ಅವ್ರು ತಗೋತಾ ಇಲ್ಲ ಸರ್ ಅವ್ರು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಗಿರಿಮಲಪ್ಪ ಪಾಟೀಲ್ ಅಂತೇಳಿ.